ಸ್ನೇಹಿತರೆ, ನೀವು ಹಾಲಿವುಡ್ ಚಲನಚಿತ್ರಗಳಲ್ಲಿ ಅನಕೊಂಡದಂತಹ ಬೃಹತ್ ಜೀವಿಗಳನ್ನು ನೋಡಿರಬಹುದು. ಆದರೆ ನಮ್ಮ ಭೂಮಿಯಲ್ಲಿ ಕಂಡುಬಂದಿರುವ ಅತಿದೊಡ್ಡ ಹಾವು ಎಷ್ಟು ದೊಡ್ಡದಾಗಿದೆ ಮತ್ತು ಅದು ಎಲ್ಲಿ ಕಂಡುಬರುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಚಿಕ್ಕದಾಗಿ ಕಾಣುವ ಜೇಡವು ಎಷ್ಟು ಅಡಿ ದೊಡ್ಡದಾಗಿರಬಹುದು ಮತ್ತು ಅಷ್ಟು ದೊಡ್ಡ ಜೇಡ ಎಲ್ಲಿ ವಾಸಿಸುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಈಗ ಅಷ್ಟು ದೊಡ್ಡ ಜೀವಿಗಳು ಯಾವುದೇ ಸಣ್ಣ ಕಾಡಿನಲ್ಲಿ ವಾಸಿಸುವುದಿಲ್ಲ. ಹಾಗಾದರೆ ಈ ಎಲ್ಲಾ ದೊಡ್ಡ ಮತ್ತು ಅಪಾಯಕಾರಿ ಜೀವಿಗಳು ಎಲ್ಲಿ ಕಂಡುಬರುತ್ತದೆ? ಸ್ನೇಹಿತರೆ, ಇವೆಲ್ಲವೂ ಭೂಮಿಯ ಹೃದಯ ಎಂದು ಕರೆಯಲ್ಪಡುವ ಬೃಹತ್ ಅಮೆಜಾನ್ ಕಾಡಿನಲ್ಲಿ ಕಂಡುಬರುತ್ತವೆ. ಹೌದು, ನೀವು ಸರಿಯಾಗಿ ಕೇಳಿದ್ದೀರಿ. ಅಮೆಜಾನ್ ಅರಣ್ಯವನ್ನು ಮಳೆಕಾಡು ಎಂದು ಕರೆಯುತ್ತಾರೆ. ಅಮೆಜಾನ್‌ಕಾಡು ಎಷ್ಟು ದೊಡ್ಡದಾಗಿದೆ ಅಂದರೆ, ವಿಜ್ಞಾನಿಗಳು ಸಹ ಇಲ್ಲಿಯವರೆಗೆ ಅದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಮತ್ತು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ. ಹೌದು, ಈ ಕಾಡು ಎಷ್ಟು ರಹಸ್ಯಗಳನ್ನು ಹೊಂದಿದೆ ಎಂದು ಯಾರಿಗೂ ತಿಳಿದಿದದಿಲ್ಲ. ಇಂದು ಮಾತ್ರವಲ್ಲ, ಹಲವು ದಶಕಗಳಿಂದ ವಿಜ್ಞಾನಿಗಳು ಅಮೆಜಾನ್ ಕಾಡಿನಲ್ಲಿ ಆಳವಾದ ಸಂಶೋಧನೆ ನಡೆಸುತ್ತಿದ್ದಾರೆ ಮತ್ತು ಸಂಶೋಧನೆಯ ಪ್ರತಿ ಬಾರಿಯೂ ಹೊಸ ಹೊಸ ವಿಷಯ ಹೊರಬರುತ್ತದೆ. ಅದು ಸಾಕಷ್ಟು ಆಶ್ಚರ್ಯಕರವಾಗಿದೆ. ಈ ಕಾಡಿನ ಬಗ್ಗೆ ಹೊಸ ಸಂಶೋಧನೆ ಮಾಡಿದಾಗ, ಈ ಕಾಡಿನ ಬಗ್ಗೆ ನಮಗೆ ನಿಜವಾಗಿಯೂ ಏನೂ ತಿಳಿದಿಲ್ಲ ಎಂದು ನಮಗೆ ತಿಳಿಯುತ್ತದೆ. ನಾವು ಇಂದಿಗೂ ಕಾಲಿಡದ ಪ್ರದೇಶಗಳು ಹೇಗಿದೆ? ಹೊರಜಗತ್ತಿನ ಸಂಪರ್ಕವೇ ಇಲ್ಲದ ಜೀವಿಗಳು ಹೇಗಿದೆ? ಈ ವಿಡಿಯೋದಲ್ಲಿ ಅಮೆಜಾನ್ ಕಾಡಿನ ಬಗ್ಗೆ ಕೆಲವು ಆಸಕ್ತಿದಾಯಕ ಮತ್ತು ನಿಗೂಢ ವಿಷಯಗಳನ್ನು ನಾವು ನಿಮಗೆ ಹೇಳುತ್ತೇವೆ. ಅದನ್ನು ಕೇಳಿದ ನಂತರ ಈ ಕಾಡು ಎಷ್ಟು ಅಪಾಯಕಾರಿ ಮತ್ತು ನಿಗೂಢವಾಗಿರಬೇಕು ಎಂದು ನೀವು ಆಶ್ಚರ್ಯ ಪಡುವಿರಿ. ಮೊದಲನೆಯದಾಗಿ, ಅಮೆಜಾನ್ ಕಾಡಿನಲ್ಲಿ ಕಂಡುಬರುವ ರಹಸ್ಯಮಯ ಮರದ ಬಗ್ಗೆ ಮಾತನಾಡೋಣ. ವಾಸ್ತವವಾಗಿ, ಈ ಕಾಡಿನಲ್ಲಿ ಲಕ್ಷಾಂತರ ಜಾತಿಯ ಮರಗಳು ಮತ್ತು ಸಸ್ಯಗಳು ಕಂಡುಬರುತ್ತವೆ. ಇವುಗಳಲ್ಲಿ ಕೆಲವು ಸಾಮಾನ್ಯವಾಗಿರುತ್ತದೆ ಮತ್ತು ಕೆಲವು ಅತ್ಯಂತ ವಿಷಕಾರಿಯಾಗಿವೆ. ಇದು ಸಾಮಾನ್ಯ ವಿಷಯ. ಇದು ತುಂಬಾ ದೊಡ್ಡ ಮತ್ತು ಅಪಾಯಕಾರಿ ಕಾಡು. ಆದ್ದರಿಂದ ಇದರಲ್ಲಿ ಕಂಡುಬರುವ ಸಸ್ಯಗಳು ಸಹ ಅಪಾಯಕಾರಿಯಾಗಿರುತ್ತವೆ ಎಂಬುದು ಸ್ಪಷ್ಟವಾಗಿದೆ. ಆದರೆ ಆಸಕ್ತಿದಾಯಕ ಭಾಗವೆಂದರೆ ಈ ಕಾಡಿನಲ್ಲಿ ವಾಕಿಂಗ್ ಟ್ರೀ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿರುವ ಕೆಲವು ಮರಗಳಿವೆ. ನೀವು ಚಲನಚಿತ್ರಗಳಲ್ಲಿ ನೋಡಿರಬಹುದು, ಮರಗಳು ಮತ್ತು ಸಸ್ಯಗಳು ಇದ್ದಕ್ಕಿದ್ದಂತೆ ಚಲಿಸಲು ಪ್ರಾರಂಭಿಸುತ್ತವೆ. ಆದರೆ ಮರಗಳು ಚಲನಚಿತ್ರಗಳಲ್ಲಿ ಮಾತ್ರ ಚಲಿಸುತ್ತವೆಯೇ? ಇಲ್ಲ, ಮರಗಳು ವಾಸ್ತವದಲ್ಲಿಯೂ ಚಲಿಸುತ್ತದೆ. ಮತ್ತು ಇದನ್ನು ನಾವು ಹೇಳುತ್ತಿಲ್ಲ, ಆದರೆ ಹಲವು ವರ್ಷಗಳಿಂದ ಅಮೆಜಾನ್ ಕಾಡಿನಲ್ಲಿ ಸಂಶೋಧನೆ ನಡೆಸುತ್ತಿರುವ ವಿಜ್ಞಾನಿಗಳು ಹೇಳುತ್ತಾರೆ. ಈ ಮರಗಳು ಸೂರ್ಯ ಮುಳುಗುವ ದಿಕ್ಕಿನಲ್ಲಿ ಚಲಿಸುತ್ತವೆ. ವಾಸ್ತವವಾಗಿ ಏನಾಗುತ್ತದೆ ಎಂದರೆ ಈ ಮರದ ಬೇರುಗಳು ಸೂರ್ಯನ ದಿಕ್ಕಿಗೆ ಅನುಗುಣವಾಗಿ ಮುಂದಕ್ಕೆ ಹರಡಲು ಪ್ರಾರಂಭಿಸುತ್ತವೆ ಮತ್ತು ಹಿಂಭಾಗದಲ್ಲಿರುವ ಬೇರುಗಳು ನಾಶವಾಗುತ್ತಲೇ ಇರುತ್ತವೆ. ಇದರಿಂದಾಗಿ ಈ ಮರಗಳು ಅವುಗಳ ಮೂಲ ರೀತಿಯಲ್ಲಿ ಚಲಿಸುತ್ತವೆ. ಈ ಪ್ರಕ್ರಿಯೆಯು 1 ಅಥವಾ 2 ದಿನಗಳಲ್ಲಿ ಸಂಭವಿಸುವುದಿಲ್ಲ, ಆದರೆ ಇದು 3ರಿಂದ 4 ತಿಂಗಳುಗಳನ್ನು ತೆಗೆದುಕೊಳ್ಳುತ್ತದೆ ಮತ್ತು ಅದಕ್ಕಾಗಿಯೇ ಈ ಮರಗಳನ್ನು ನಡೆಯುವ ಮರಗಳು ಎಂದು ಕರೆಯಲಾಗುತ್ತದೆ. ಈ ಮರಗಳು ತುಂಬಾ ವಿಷಕಾರಿ. ಸಂಶೋಧಕರ ಪ್ರಕಾರ ಈ ಮರಗಳು ಅಮೆಜಾನ್ ಕಾಡಿನಲ್ಲಿ ಮಾತ್ರ ಕಂಡುಬರುತ್ತವೆ. ಈಗ ನಾವು ಅಮೆಜಾನ್ ಕಾಡಿನಲ್ಲಿರುವ ಅಂತಹ ಕೆಲವು ಮರಗಳ ಬಗ್ಗೆ ತಿಳಿದುಕೊಳ್ಳುತ್ತೇವೆ. ಅದನ್ನು ಕೇಳಿದಾಗ ನೀವು ಆಶ್ಚರ್ಯಚಕಿತರಾಗುವುದು ಖಚಿತ.
ಹೌದು, ಅಮೆಜಾನ್ ಕಾಡಿನಲ್ಲಿ ವಾಸಿಸುವ ಬುಡಕಟ್ಟು ಜನಾಂಗದವರ ಪ್ರಕಾರ ಅಮೆಜಾನ್ ಕಾಡಿನಲ್ಲಿ ಮಾನವರು ಮತ್ತು ಪ್ರಾಣಿಗಳ ಮಾಂಸವನ್ನು ತಿನ್ನುವ ಕೆಲವು ಮರಗಳಿವೆ. ಈ ಮರಗಳನ್ನು ನರಭಕ್ಷಕ ಮರಗಳು ಎಂದು ಕರೆಯಲಾಗುತ್ತದೆ. ಮರವು ಮಾಂಸವನ್ನು ಹೇಗೆ ತಿನ್ನುತ್ತದೆ ಎಂದು ಕೇಳಲು ನಿಮಗೆ ವಿಚಿತ್ರವೆನಿಸಬಹುದು. ಆದರೆ ಇದು ನಿಜ. ಆದರೆ ಅವುಗಳ ಕೆಲವು ಜಾತಿಗಳು ಅಮೆಜಾನ್ ಕಾಡಿನಲ್ಲಿ ಕಂಡುಬರುತ್ತವೆ. ಈಗ ಯೋಚಿಸಬೇಕಾದ ವಿಷಯವೆಂದರೆ, ಅಮೆಜಾನ್ ಕಾಡಿನಲ್ಲಿ ಅಂತಹ ನರಭಕ್ಷಕ ಮರಗಳು ಇರಬೇಕಾದರೆ ಈ ಕಾಡಿನಲ್ಲಿ ಇನ್ನೂ ಎಷ್ಟು ಅಪಾಯಕಾರಿ ಜೀವಿಗಳು ಇರಬಹುದು? ಇದರ ಬಗ್ಗೆ ಇನ್ನೂ ಸಂಶೋಧನೆ ನಡೆಯುತ್ತಿದೆ. ಈಗ ಅಮೆಜಾನ್ ಕಾಡಿನಲ್ಲಿ ಹರಿಯುವ ಕುದಿಯುವ ನದಿಯ ಬಗ್ಗೆ ಮಾತನಾಡೋಣ. ಅಮೆಜಾನ್ ಕಾಡನ್ನು ವಿಶ್ವದ ಅತ್ಯಂತ ಅಪಾಯಕಾರಿ ಕಾಡು ಎಂದು ಪರಿಗಣಿಸಲಾಗಿದೆ, ಏಕೆಂದರೆ ಎಲ್ಲಾ ರೀತಿಯ ಅಪಾಯಕಾರಿ ಜೀವಿಗಳು, ಸಸ್ಯಗಳು, ಪ್ರಾಣಿಗಳು, ಕೀಟಗಳು ಇತ್ಯಾದಿಗಳು ಇಲ್ಲಿವೆ. ಹಾಗಾದರೆ ಇಲ್ಲಿರುವ ನೀರು ಹೇಗೆ ಇರಬಹುದು ಎಂದು ಯೋಚಿಸಿದ್ದೀರಾ? ಹೌದು, ನಾವು ಅಮೆಜಾನ್ ಕಾಡಿನಲ್ಲಿ ಹರಿಯುವ ಕುದಿಯುವ ನದಿಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಈ ನದಿ ಬಾಯ್ಲಿಂಗ್ ವಾಟರ್ ರಿವರ್. ಈ ನದಿಯ ನೀರಿನ ತಾಪಮಾನ ಯಾವಾಗಲೂ 70ರಿಂದ 100 ಡಿಗ್ರಿ ಸೆಲ್ಸಿಯಸ್ ನಡುವೆ ಇರುತ್ತದೆ. ಈ ನದಿಯು ಅಮೆಜಾನ್ ಕಾಡಿನ ಮೂಲಕ ಹರಿಯುವ ತುಂಬಾ ಅಪಾಯಕಾರಿ ನದಿ. ಈ ನದಿಯ ನೀರು ಏಕೆ ಕುದಿಯುತ್ತಿದೆ ಎಂಬುದು ಇನ್ನೂ ಸಂಪೂರ್ಣವಾಗಿ ಸ್ಪಷ್ಟವಾಗಿಲ್ಲ. ಅಮೆಜಾನ್ ಮಳೆ ಕಾಡು ಸಣ್ಣ ಅರಣ್ಯವಲ್ಲ, ಬದಲಿಗೆ ಇದು 9 ದೇಶಗಳಲ್ಲಿ ಹರಡಿದೆ. ವಿಜ್ಞಾನಿಗಳು ಇಂದು ಮಾತ್ರವಲ್ಲದೆ ಶತಮಾನಗಳಿಂದಲೂ ಇಷ್ಟು ದೊಡ್ಡ ಕಾಡಿನಲ್ಲಿ ಸಂಶೋಧನೆ ನಡೆಸುತ್ತಿದ್ದಾರೆ. ಅಮೆಜಾನ್ ಮಳೆ ಕಾಡಿನಲ್ಲಿ ಸಂಶೋಧನೆ ಮಾಡಲು ಹೋದ ಬ್ರಿಟಿಷ್ ವಿಜ್ಞಾನಿಯೊಬ್ಬರು ತಮ್ಮ ಸಂಶೋಧನೆಯ ಸಮಯದಲ್ಲಿ ಅಮೆಜಾನ್ ಕಾಡಿನಲ್ಲಿ ಒಂದು ದೊಡ್ಡ ಪ್ರಾಣಿಯನ್ನು ನೋಡಿದರು. ಇದು ಅರ್ಧ ಮಾನವ ಮತ್ತು ಅರ್ಧ ಕೋತಿಯಂತಿತ್ತು. ಅದರ ಎತ್ತರ ಸುಮಾರು 12 ಅಡಿ. ಈ ಜಾತಿಯನ್ನು ಮೇರಿ ಕೋಕ್ಸಿ ಎಂದು ಕರೆಯಲಾಗುತ್ತದೆ. ಅವರು ಅಮೆಜಾನ್ ಕಾಡಿನಲ್ಲಿ ಸಂಶೋಧನೆ ನಡೆಸುತ್ತಿದ್ದಾಗ ಮೇರಿ ಕೋಕ್ಸಿ ಜಾತಿಯ ಪ್ರಾಣಿಯನ್ನು ನೋಡಿದರು ಎಂದು ಹೇಳಿದರು. ಮೇರಿ ಕೋಕ್ಸಿ ಬ್ರಿಟಿಷ್ ವಿಜ್ಞಾನಿಯ ತಂಡದ ಮೇಲೆ ದಾಳಿ ಮಾಡಲು ಪ್ರಯತ್ನಿಸಿತು. ಆದರೆ ಬ್ರಿಟಿಷ್ ವಿಜ್ಞಾನಿ ತಂಡದವರು ನೆಲದ ಮೇಲೆ ತನ್ನ ಬಂದೂಕಿನಿಂದ ಗುಂಡು ಹಾರಿಸಿದರು ಮತ್ತು ಆ ಪ್ರಾಣಿಯು ಅವರಿಂದ ಹೆದರಿ ದೂರ ಓಡಿ ಹೋಯಿತು ಎಂದು ತಿಳಿಸಿದ್ದಾರೆ. ಆಮೇಲೆ ಅವರು ಕಾಡಿನಿಂದ ಹೊರಗೆ ಬಂದರು ಮತ್ತು ಮೇರಿ ಕೋಕ್ಸಿ ಪ್ರಾಣಿಯು ಗುಂಪಿನಲ್ಲಿ ವಾಸಿಸುತ್ತದೆ ಮತ್ತು ಅದರದ್ದೇ ಆದ ಒಂದು ತಂಡವಿರುತ್ತದೆ ಎಂದು ತಿಳಿಸಿದರು. ಇದರಿಂದ ತಿಳಿಯುತ್ತದೆ, ಅಮೆಜಾನ್ ಕಾಡು ಎಷ್ಟು ಉಗ್ರವಾಗಿದೆಯೋ ಅದಕ್ಕಿಂತ ಜಾಸ್ತಿ ಅಲ್ಲಿ ವಾಸಿಸುವ ಪ್ರಾಣಿಗಳು ಹೆಚ್ಚು ಉಗ್ರವಾಗಿವೆ ಎಂದು. ಅಲ್ಲಿರುವ ವಿಭಿನ್ನ ಪ್ರಾಣಿ ಪಕ್ಷಿಗಳು ಅಮೆಜಾನ್ ಕಾಡನ್ನು ತುಂಬಾ ಅಪಾಯಕಾರಿಯನ್ನಾಗಿ ಮಾಡಿವೆ. ಅಮೆಜಾನ್ ಕಾಡಿನಲ್ಲಿ ಮರಗಿಡಗಳು ಮಾತ್ರ ತುಂಬಾ ಅಪಾಯಕಾರಿ ಎಂಬುದು ನಿಜವಲ್ಲ. ಅಲ್ಲಿನ ಪ್ರಾಣಿಗಳು ಮತ್ತು ಕೀಟಗಳು ಇನ್ನೂ ಹೆಚ್ಚು ಅಪಾಯಕಾರಿ. ಭೂಮಿಯ ಮೇಲೆ ಬೇರೆಲ್ಲಿಯೂ ಕಂಡುಬರದ ಹಾವುಗಳು ಅಮೆಜಾನ್ ಕಾಡಿನಲ್ಲಿ ಕಂಡುಬರುತ್ತವೆ ಎಂದು ಹೇಳಲಾಗುತ್ತದೆ. ಸಾಮಾನ್ಯವಾಗಿ ಭೂಮಿಯ ಮೇಲೆ ಕಂಡುಬರುವ ಅತಿದೊಡ್ಡ ಹಾವು ಅನಕೊಂಡ ಹಾವು. ವಿಜ್ಞಾನಿಗಳ ಪ್ರಕಾರ ಇಲ್ಲಿಯ ತನಕ ಕಂಡುಬಂದ ಅನಕೊಂಡ ಹಾವಿನ ಗರಿಷ್ಠ ಉದ್ದ 30 ಅಡಿಗಳವರೆಗೆ ಇರಬಹುದು.
ಆದರೆ 1906ರಲ್ಲಿ ಒಬ್ಬ ಪರಿಶೋಧಕ ಅಮೆಜಾನ್ ಮಳೆಕಾಡಿನಲ್ಲಿ 70 ಅಡಿ ಉದ್ದದ ಹಾವನ್ನು ನೋಡಿದ್ದೇನೆ ಎಂದು ಹೇಳಿದರು. ಅಮೆಜಾನ್ ಮಳೆಕಾಡಿನಲ್ಲಿ ಇಷ್ಟು ಉದ್ದವಾದ ಹಾವಿನ ಉಪಸ್ಥಿತಿಯು ಸ್ವತಃ ಬಹಳ ಮಹತ್ವದ್ದಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ಅಳಿದುಳಿದ ಟೈಟಾನೋಬಾ ಜಾತಿಯ ಹಾವಿನ ಗರಿಷ್ಠ ಉದ್ದವನ್ನು 42 ಅಡಿ ಎಂದು ಅಳೆಯಲಾಗಿದೆ. ಇದು ಇಲ್ಲಿಯವರೆಗೆ ವಿಶ್ವದ ಅತಿ ಉದ್ದದ ಹಾವು ಎಂದು ಹೇಳಲಾಗಿದೆ. ಆದರೆ ವಿಜ್ಞಾನಿಗಳ ಈ ಹೇಳಿಕೆಯಿಂದಾಗಿ ಟೈಟಾನೋಬೋವಾದ ದಾಖಲೆ ಕೊನೆಗೊಳ್ಳುತ್ತಿರುವಂತೆ ತೋರುತ್ತದೆ. ಇದಲ್ಲದೆ ಇತರ ಕೆಲವು ವಿಜ್ಞಾನಿಗಳು ಅಮೆಜಾನ್ ಕಾಡಿನಲ್ಲಿ 70ರಿಂದ 75 ಅಡಿ ಉದ್ದದ ಹಾವುಗಳನ್ನು ನೋಡಿದ್ದೇವೆ ಎಂದು ಹೇಳಿಕೊಂಡಿದ್ದಾರೆ. ಈ ಹಾವುಗಳಲ್ಲಿ ಕೆಲವು ಟೈಟಾನೋಬೋವಾ ಜಾತಿಯದ್ದಾಗಿರಬಹುದು ಎಂದು ಕೆಲವರು ಹೇಳಿದ್ದಾರೆ. ವಿಜ್ಞಾನಿಗಳು ಹೇಳುವುದು ಸರಿಯಾಗಿದ್ದರೆ ಟೈಟಾನೋಬೋವಾ ಜಾತಿಯ ಹಾವುಗಳು ಅಮೆಜಾನ್ ಕಾಡಿನಲ್ಲಿ ಇನ್ನೂ ಜೀವಂತವಾಗಿವೆ ಎಂದರ್ಥ. ಈ ವಿಷಯದ ಬಗ್ಗೆ ಇನ್ನೂ ಸಂಶೋಧನೆ ನಡೆಯುತ್ತಿದೆ. ಆದರೆ ಭೂಮಿಯ ಮೇಲೆ ಕಂಡುಬರುವ ಅತಿ ಉದ್ದದ ಹಾವು ಅಮೆಜಾನ್ ಕಾಡಿನಲ್ಲಿ ಕಂಡುಬರುತ್ತದೆ ಎಂಬುದು ಖಚಿತ. ಅದು ಅನಕೊಂಡ ಅಥವಾ ಟೈಟಾನೋಬಾ ಆಗಿರಲಿ. ಇದೆಲ್ಲವೂ ಹಾವುಗಳ ಬಗ್ಗೆ. ಆದರೆ ಅಮೆಜಾನ್ ಕಾಡಿನಲ್ಲಿ ಹಾವುಗಳು ಮಾತ್ರ ಅಪಾಯಕಾರಿ ಜೀವಿಗಳಲ್ಲ. ಬದಲಾಗಿ ಚಿಕ್ಕದಾಗಿ ಕಾಣುವ ಇರುವೆಗಳು ಸಹ ತುಂಬಾ ಅಪಾಯಕಾರಿ. ಈ ಇರುವೆಗಳು ತುಂಬಾ ಅಪಾಯಕಾರಿಯಾಗಬಹುದು, ಏಕೆಂದರೆ ಅವು ದೊಡ್ಡ ಜೀವಿಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಬೇಕು. ಆದರೆ ಇಷ್ಟು ಸಣ್ಣ ಇರುವೆ ಇಷ್ಟೊಂದು ಅಪಾಯಕಾರಿ ಎಂದು ನೀವು ಎಂದಾದರೂ ಭಾವಿಸಿದ್ದೀರಾ? ಹೌದು ಸ್ನೇಹಿತರೆ, ಅಮೆಜಾನ್ ಕಾಡಿನಲ್ಲಿ ಕಂಡುಬರುವ ಇರುವೆಗಳು ಮನುಷ್ಯನನ್ನು ಕಚ್ಚಿದರೆ ನೋವು ಗುಂಡೇಟಿನಿಂದ ಹೊಡೆದಷ್ಟು ಇರುತ್ತದೆ. ಅದಕ್ಕಾಗಿಯೇ ಈ ಇರುವೆಗಳನ್ನು ಬುಲೆಟ್ ಇರುವೆಗಳು ಎಂದು ಕರೆಯಲಾಗುತ್ತದೆ. ಅಮೆಜಾನ್ ಕಾಡಿನಲ್ಲಿ ವಾಸಿಸುವ ಇರುವೆಗಳು ಒಬ್ಬ ವ್ಯಕ್ತಿಯನ್ನು ಕಚ್ಚಿದರೆ ಅವನು 5ರಿಂದ 6 ದಿನಗಳವರೆಗೆ ನೋವಿನಿಂದ ಬಳಲಬೇಕಾಗುತ್ತದೆ. ಮತ್ತು ಅಷ್ಟೇ ಅಲ್ಲ, ಈ ಇರುವೆಗಳಲ್ಲಿ ಕೆಲವು ತುಂಬಾ ವಿಷಕಾರಿ. ಅವುಗಳ ಕಡಿತವು ಒಬ್ಬ ವ್ಯಕ್ತಿಯನ್ನು ಕೊಲ್ಲಲೂಬಹುದು. ಇದಿಷ್ಟು ಅಮೆಜಾನ್ ಕಾಡಿನಲ್ಲಿ ಇರುವ ಇರುವೆಗಳ ಬಗ್ಗೆ. ಈಗ ನಾವು ತಿಳಿದುಕೊಳ್ಳುವ ವಿಷಯ ಕೇಳಿದರೆ ನಿಮಗೆ ಭಯವಾಗಬಹುದು. ಬಹುಶಃ ನೀವು ನಿಮ್ಮ ಮನೆಗಳಲ್ಲಿ ಜೇಡವನ್ನು ನೋಡಿರಬಹುದು. ಅವುಗಳು ತುಂಬಾ ಚಿಕ್ಕದಾಗಿರುತ್ತದೆ ಮತ್ತು ಅವು ನಮ್ಮನ್ನು ಕಚ್ಚಿದರೂ ಅದು ಹೆಚ್ಚು ಪರಿಣಾಮ ಬೀರುವುದಿಲ್ಲ. ಅಂತಹ ಜೇಡಗಳ ಬಗ್ಗೆ ಎಲ್ಲರಿಗೂ ತಿಳಿದಿದೆ. ಆದರೆ ಅಮೆಜಾನ್ ಕಾಡಿನಲ್ಲಿ 6 ಅಡಿ ಉದ್ದದ ಜೇಡ ಕಾಣಿಸಿಕೊಂಡಿದೆ ಎಂದು ನಿಮಗೆ ತಿಳಿದಿದೆಯೇ? ಅಮೆಜಾನ್ ಕಾಡಿನಲ್ಲಿ ವಾಸಿಸುವ ಬುಡಕಟ್ಟು ಜನಾಂಗದವರ ಪ್ರಕಾರ ಅಮೆಜಾನ್ ಕಾಡಿನಲ್ಲಿ 6 ಅಡಿ ಉದ್ದದ ಜೇಡಗಳು ಕಂಡುಬರುತ್ತವೆ. ಈ ಜೇಡವು ತುಂಬಾ ಅಪಾಯಕಾರಿಯಾಗಿದ್ದು ಅದು ಚಿಕ್ಕ ಮಕ್ಕಳನ್ನು ಸಹ ಕೊಲ್ಲುತ್ತದೆ. ಬುಡಕಟ್ಟು ಜನಾಂಗದವರಲ್ಲದೆ ಕೆಲವು ವಿಜ್ಞಾನಿಗಳು ಸಹ ಇಷ್ಟು ದೊಡ್ಡ ಜೇಡವನ್ನು ನೋಡಿರುವುದಾಗಿ ಹೇಳಿದ್ದಾರೆ. ಆದರೆ ಈಗ ಅದನ್ನು ಖಚಿತವಾಗಿ ಹೇಳಲಾಗುವುದಿಲ್ಲ. ಆದರೆ ಇಷ್ಟು ದೊಡ್ಡ ಮತ್ತು ಅಪಾಯಕಾರಿ ಕಾಡಿನಲ್ಲಿ ಇಷ್ಟು ಅಪಾಯಕಾರಿ ಜೀವಿ ಇರುವುದು ದೊಡ್ಡ ವಿಷಯವಲ್ಲ, ಏಕೆಂದರೆ ಅದು ಮನುಷ್ಯರು ಹೋಗದೇ ಇರುವ ಪ್ರದೇಶವಾಗಿದೆ. ಇಷ್ಟು ದೊಡ್ಡ ಮತ್ತು ಅಪಾಯಕಾರಿ ಅಮೆಜಾನ್ ಕಾಡಿನಲ್ಲಿ ಅಪಾಯಕಾರಿ ಜೀವಿಗಳು ಕಂಡುಬರುವುದು ಸರಿಯೇ. ಆದರೆ ಅಮೆಜಾನ್ ಕಾಡಿನ ಬಗ್ಗೆ ಇನ್ನೊಂದು ವಿಷಯವನ್ನು ಹೇಳಲಾಗಿದೆ. ಅಮೆಜಾನ್ ಕಾಡಿನಲ್ಲಿ ಏಲಿಯನ್ಸ್ ಇರುವ ಸಾಧ್ಯತೆ ಇದೆ ಮತ್ತು UFO ಕಾಣಿಸಿಕೊಂಡಿವೆ ಎಂದು ಸಹ ಹೇಳಲಾಗಿದೆ.
ವಾಸ್ತವವಾಗಿ ಅಮೆಜಾನ್‌ಕಾಡು ತುಂಬಾ ದಟ್ಟ ಮತ್ತು ವಿಶಾಲವಾಗಿದ್ದು ಅದು ಇತರ ಲೋಕದ ಜೀವಿಗಳಿಗೆ ಒಳ್ಳೆಯ ಸ್ಥಳವಾಗಬಹುದು. ಆದರೆ ಇದು ನಿಜವಾಗಿದ್ದರೆ ಭೂಮಿಯಲ್ಲಿ ಇರುವ ನಮಗೆ ಅದು ಒಳ್ಳೆಯದಲ್ಲ. ಆದರೆ ಈಗ ಅದನ್ನು ಸ್ಪಷ್ಟವಾಗಿ ಹೇಳಲಾಗುವುದಿಲ್ಲ, ಏಕೆಂದರೆ ಅಲ್ಲಿಗೆ ಹೋದ ಯಾವುದೇ ಪರಿಶೋಧಕರು ಅಂತಹದ್ದನ್ನು ನೋಡಿಲ್ಲ. ಆದರೂ ಈ ಎಲ್ಲದರ ಬಗ್ಗೆ ಸಂಶೋಧನೆ ಇನ್ನೂ ನಡೆಯುತ್ತಿದೆ. ಸ್ನೇಹಿತರೆ, ಅಮೆಜಾನ್‌ಕಾಡು ತುಂಬಾ ದೊಡ್ಡದಾಗಿದ್ದು ಅದು ಭೂಮಿಯ ಮೇಲಿನ 20% ಆಮ್ಲಜನಕವನ್ನು ಉತ್ಪಾದಿಸುತ್ತದೆ. ಆದರೆ ಇಂದಿಗೂ ನಮಗೆ ಈ ಕಾಡಿನ ಬಗ್ಗೆ ಬಹಳ ಕಡಿಮೆ ತಿಳಿದಿದೆ. ಆದರೂ ಕಳೆದ ಕೆಲವು ದಶಕಗಳಿಂದ ಅದರ ಸಂಶೋಧನೆಯನ್ನು ವೇಗಗೊಳಿಸಲಾಗಿದೆ. ಅಮೆಜಾನ್ ಕಾಡಿನಿಂದ ಇನ್ನೂ ಎಷ್ಟು ರಹಸ್ಯಗಳು ಹೊರಹೊಮ್ಮುತ್ತವೆ ಎಂಬುದನ್ನು ಈಗ ನೋಡಬೇಕಾಗಿದೆ. ಇದಿಷ್ಟು ಅಮೆಜಾನ್ ಕಾಡಿನ ಬಗ್ಗೆ ಕೆಲವು ಆಸಕ್ತಿದಾಯಕ ವಿಷಯಗಳು. ಇವುಗಳಲ್ಲಿ ಯಾವುದು ನಿಮಗೆ ಹೆಚ್ಚು ಆಸಕ್ತಿದಾಯಕವೆನಿಸಿತು? ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ ಮತ್ತು ಯಾವ ವಿಷಯದ ಕುರಿತು ಮುಂದಿನ ವಿಡಿಯೋವನ್ನು ನೀವು ಬಯಸುತ್ತೀರಿ ಎಂದು ನಮಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.